ರಷ್ಯಾ ಹಾಗೂ ಉಕ್ರೇನ್ ನಡುವೆ ಕಳೆದ 2 ವರ್ಷದಿಂದ ಯುದ್ಧ ನಡೀತಾನೇ ಇದೆ. ಈ ಯುದ್ಧ ನಿಲ್ಲಿಸೋಕೆ ಶಾಂತಿ ಸಂಧಾನಕಾರನಾಗಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಈ ನಡುವೆ ವಿಶ್ವದ ಇನ್ನೊಂದು ಕಡೆ ಮಹಾಯುದ್ಧವೇ ನಡೀತಿದೆ. ಈ ಯುದ್ಧವನ್ನು ನಿಲ್ಲಿಸೋಕ್ಕೂ ಈಗ ಪ್ರಧಾನಿ ಮೋದಿಯೇ ಬೇಕಾಗಿದ್ದಾರೆ. ಇದೊಂದು ಯುದ್ಧವನ್ನು ನಿಲ್ಲಿಸ್ಬಿಡಿ ಪ್ಲೀಸ್ ಅಂತ ಮೋದಿ ಮುಂದೆ ಗೋಗರೆಯುತ್ತಿದ್ದಾರೆ. ಕಳೆದ ವರ್ಷ Israel ಹಾಗೂ Palestine ನಡುವೆ ಮಹಾಯುದ್ಧ ಶುರುವಾಗಿತ್ತು. Palestine ನ ಹಮಾಸ್ ಉಗ್ರರು Israel ಮೇಲೆ ರಾಕೆಟ್ ದಾಳಿ ನಡೆಸಿದ್ರು. ಇದಕ್ಕೆ ಪ್ರತಿಯಾಗಿ Israel ಇಡೀ ಗಾಜಾ ನಗರವನ್ನೇ ಧ್ವಂಸ ಮಾಡಿಬಿಟ್ಟಿತ್ತು. ಗಾಜಾದಲ್ಲಿ ಅಡಗಿದ್ದಂತಹ ಹಮಾಸ್ ಉಗ್ರರನ್ನ ಹುಡುಕಿ ಹುಡುಕಿ ಹೊಸ್ಕಾಕಿತ್ತು Israel. ಇದೇ Israel ಈಗ Lebanon ಹಾಗೂ iran ನಲ್ಲಿ ಅಡಗಿರೋ ಉಗ್ರರನ್ನ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಅವರನ್ನ ಮಟ್ಟ ಹಾಕೋ ಪ್ರಯತ್ನ ಮಾಡ್ತಿದ್ದಾರೆ. 2 ವಾರದ ಹಿಂದೆ Lebanon ನಲ್ಲಿರುವ hezbollah ಉಗ್ರರಿಗೂ Israel ಶಾಕ್ ಕೊಟ್ಟಿತ್ತು. ಪೇಜರ್ ವಾಕಿಟಾಕಿಗಳನ್ನೇ ಬ್ಲಾಸ್ಟ್ ಮಾಡಿ 5,000ಕ್ಕೂ ಅಧಿಕ ಉಗ್ರರನ್ನ ಆಸ್ಪತ್ರೆ ಸೇರುವಂತೆ ಮಾಡಿಬಿಟ್ಟಿತ್ತು. ಸಾವಿರಾರು hezbollah ಉಗ್ರರನ್ನ Israel ಬೇಟೆಯಾಡ್ಬಿಟ್ಟಿದೆ. Israel ತನ್ನ ಸುತ್ತಮುತ್ತ ಇರುವಂತಹ ಮುಸ್ಲಿಂ ರಾಷ್ಟ್ರಗಳಲ್ಲಿ ಅಡಗಿರುವಂತಹ ಉಗ್ರರನ್ನ ಹುಡುಕಿ ಹುಡುಕಿ ಕೊಲ್ಲುವಂತಹ ಆಪರೇಷನ್ ಮಾಡ್ತಾ ಇದೆ. Israel ಮಾಡ್ತಿರೋ ಈ ಭಯಾನಕ ಆಪರೇಷನ್ ಏನಿದೆ, ಇದು ಉಗ್ರವಾದವನ್ನೇ ಹೊದ್ದು ಮಲಗಿರುವಂತಹ ರಾಷ್ಟ್ರಗಳಿಗೆ ನಡುಕ ಹುಟ್ಟಿಸಿದೆ. ಈ ದೇಶಗಳು ಈಗ ಕಾಪಾಡಿ ಅಂತ ಬರ್ತಿರೋದು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಬಳಿಗೆ. Palestine ಹಾಗೆ Lebanon ದೇಶಗಳು ಭಾರತದ ನರೇಂದ್ರ ಮೋದಿ ಅವರ ಮಧ್ಯಸ್ಥಿಕೆ ವಹಿಸಿ Israel ನಿಂದ ನಮ್ಮನ್ನು ಕಾಪಾಡಿ ಅಂತ ಬಯಸ್ತಾ ಇದ್ದಾವೆ. Israel ಭಾರತದ ಮಿತ್ರ ರಾಷ್ಟ್ರ. ರಷ್ಯಾ ಹೆಂಗೆ ಭಾರತದ ಅತ್ಯಂತ ಮಿತ್ರ ರಾಷ್ಟ್ರನೋ ಅದೇ ರೀತಿ Israel ಕೂಡ ಭಾರತದ ಜೊತೆಗೆ ನಿಲ್ಲುತ್ತೆ ಯಾವತ್ತೂ ಕೂಡ. ಆ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರಂತೂ ನರೇಂದ್ರ ಮೋದಿ ಅವರನ್ನ ಪರಮಾಪ್ತ ಮಿತ್ರನಂತೆ ಕಾಣುತ್ತೆ. ಅಣ್ಣ ತಮ್ಮದಿರ ರೀತಿ ಮೋದಿ ಅವರ ಜೊತೆ ನೇತನ್ಯಾಹು ಅವರು ಇದ್ದಾರೆ. ಹೀಗಾಗಿ ಮೋದಿ ಅವರು Israel ಜೊತೆ ಮಾತುಕತೆ ನಡೆಸಬೇಕು, Israel ಮೇಲೆ ಒತ್ತಡ ಹಾಕಿ ಯುದ್ಧವನ್ನು ನಿಲ್ಲಿಸಬೇಕು ಅಂತ Lebanon ಹಾಗೆ Palestine ಬಯಸ್ತಾ ಇದೆ. Israel ವಿರುದ್ಧ ಖ್ಯಾತೆ ತೆಗೆದು ದಾಳಿ ಮಾಡಿದ್ದು ಕೂಡ Palestine, Lebanon, iran ದೇಶದಲ್ಲಿರುವಂತಹ ಉಗ್ರ ಸಂಘಟನೆಗಳು. Israel ಯಾವಾಗ ಆ ಉಗ್ರರ ವಿರುದ್ಧ ಏನು ತಿರುಗಿ ಬೀಳ್ತೋ ಆಗ ನಮ್ಮನ್ನು ಕಾಪಾಡಿ ಅಂತ ಆ ದೇಶಗಳು ಈಗ ಮೋದಿ ಅವರು ಕಾಪಾಡಿ ಅಂತ ಕೇಳ್ಕೊಳ್ತಾ ಇದ್ದಾವೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಪ್ರಧಾನಿ ಮೋದಿ ಈಗ Israel ಪ್ರಧಾನಿ ನೆತನ್ಯಾಹು ಜೊತೆ ಫೋನ್ನಲ್ಲಿ ಮಾತಾಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಏನು ನಡೀತಿದೆ, ಈ ಒಂದು ಸಂಘರ್ಷವನ್ನು ಕೊನೆಗಾಣಿಸ್ತೀವಿ ಅಂತ ಮೋದಿ ಕೂಡ ಭರವಸೆ ಕೊಟ್ಟಿದ್ದಾರೆ. ನೆತನ್ಯಾಹು ಅವ್ರ ಜೊತೆ ಫೋನ್ನಲ್ಲಿ ಮಾತಾಡಿರೋ ಮೋದಿ, ನಮ್ಮ ಜಗತ್ತಿನಲ್ಲಿ ಭಯೋತ್ಪಾದನೆಗೆ ಸ್ಥಾನವಿಲ್ಲ ಅನ್ನೋಂಥ ಒಂದು ಮಾತನ್ನು ಹೇಳಿದ್ದಾರೆ. ಭಯೋತ್ಪಾದನೆ ವಿರುದ್ಧ Israel ಮಾಡ್ತಿರುವಂತಹ ಎಲ್ಲ ಕಾರ್ಯಾಚರಣೆಗೂ ಮೋದಿ ಅವರು ಈ ಮೂಲಕ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. Israel ನಡೆಸಿದ ವೈಮಾನಿಕ ದಾಳಿಯಲ್ಲಿ hezbollah ಉಗ್ರ ನಾಯಕ hassannasrallah ಸೇರಿದಂತೆ 7 ಮಂದಿ ಟಾಪ್ ಕಮಾಂಡರ್ಗಳು ಹತ್ಯೆಗೀಡಾಗಿದ್ದರು. ಈ ಬೆನ್ನಲ್ಲೇ ಪ್ರಧಾನಿ ಮೋದಿ ಅವರು Israel ಪ್ರಧಾನಿ ನೇತನ್ಯಾಹು ಅವ್ರ ಜೊತೆ ಫೋನ್ನಲ್ಲಿ ಮಾತಾಡಿರೋದು ತೀವ್ರ ಮಹತ್ವವಾದ ಒಂದು ವಿಚಾರವನ್ನು ಹುಟ್ಟುಹಾಕಿದೆ. ಇನ್ನೊಂದು ಕಡೆ ಭಾರತದಲ್ಲೇ ಇರುವಂತಹ ಮುಸ್ಲಿಂ ನಾಯಕರು ಕೂಡ ಈಗ Palestine ಹಾಗೂ Lebanon ಕಾಪಾಡಿ ಅಂತ ಮೋದಿಗೆ ಮನವಿ ಮಾಡ್ತಿದ್ದಾರೆ. ಜಮ್ಮು ಕಾಶ್ಮೀರದ ಮಾಜಿ CM, national conference ಮುಖ್ಯಸ್ಥ ಒಮರ್ ಅಬ್ದುಲ್ಲಾ ಏನಿದ್ರು ಅವರು ಕೂಡ ಈಗ ಪ್ರಧಾನಿ ಮೋದಿಯನ್ನ ಬೇಡ್ಕೊಳ್ತಿದ್ದಾರೆ. ಸದಾ ಮೋದಿಯನ್ನೇ ವಿರೋಧಿಸುವ ಒಮರ್ ಅಬ್ದುಲ್ಲಾ ಈಗ ಶಾಂತಿ ಕಾಪಾಡಿ ಅಂತ ಮೋದಿ ಕಾಲಿಡಿಯೋಕ್ಕೂ ಮುಂದಾಗಿದ್ದಾರೆ. Lebanon, iran, Palestine ನಲ್ಲಿ Israel ರಕ್ತದೋಕಿಳಿ ನಡೆಸ್ತಿದೆ, ಇದನ್ನ ನೀವೇ ನಿಲ್ಲಿಸಲು ಮುಂದಾಗಬೇಕು ಅಂತ ಕೇಳ್ಕೊಳ್ತಿದ್ದಾರೆ.
Israel ಧರ್ಮವನ್ನು ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡ್ತಿದೆ. ಮೋದಿ ಅವರು ಮೊದಲು Israel ಮೇಲೆ ಪ್ರೆಷರ್ ಹಾಕಬೇಕು, ಈ ಪ್ರೆಷರ್ ಹಾಕಿ Lebanon ನಲ್ಲಿ ನಡೀತಿರುವಂತಹ ಕಗ್ಗೊಲೆಗಳನ್ನು ನಿಲ್ಲಿಸಬೇಕು ಅಂತ ಒಮರ್ ಅಬ್ದುಲ್ಲಾ ಅವರು ಬೇಡ್ಕೊಂಡಿದ್ದಾರೆ. ಸದ್ಯ ಪ್ರಧಾನಿ ಮೋದಿ Israel ಹಾಗೆ hezbollah ನಡುವಿನ ಯುದ್ಧಕ್ಕೆ ಎಂಟ್ರಿ ಆಗಿದ್ದಾರೆ. ಉಗ್ರವಾದ ಅನ್ನೋದು ಇಡೀ ಭೂಮಿ ಮೇಲೆ ಇರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇದರರ್ಥ Lebanon iran ನಲ್ಲಿರುವ ಉಗ್ರವಾದವನ್ನು ಮಟ್ಟೆ ಹಾಕೋಕೆ ನಾವು Israel ಜೊತೆ ಇರ್ತೀವಿ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಆದರೆ ಆ ಮೂರು ದೇಶಗಳಲ್ಲಿರುವಂತಹ ಅಮಾಯಕರಿಗೆ ಮಾತ್ರ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಅನ್ನಂತಹ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ರಷ್ಯಾ ಹಾಗೆ ಉಕ್ರೇನ್ ನಡುವಿನ ಯುದ್ಧ ಬಿಕ್ಕಟ್ಟು ಶಮನಕ್ಕೆ ಪ್ರಯತ್ನಿಸುತ್ತಿರುವಂತಹ ಮೋದಿ ಈಗ Lebanon iran ನಲ್ಲಿರುವ ಭಯೋತ್ಪಾದಕತೆಯನ್ನು ಮಟ್ಟ ಹಾಕೋಕೆ ಮುಂದಾಗಿದ್ದಾರೆ. ಈ ಬಗ್ಗೆ ನೀವೇನಂತೀರಿ? ಕಮೆಂಟ್ ಮಾಡಿ. ಹಾಗೆ ನೋಡ್ತಾ ಇರಿ ಲಯನ್ ಟಿವಿ.